ಎಲ್ಲರಿಗೂ ನಮಸ್ಕಾರ ರೀ. ನೋಡ್ಬೋದು, ನಾನು ಒಂದು 3 ಮೊಟ್ಟೆನಲ್ಲಿ ಇಷ್ಟು ಪಡ್ಡನ್ನು ಮಾಡಿದ್ದೇನೆ ರೀ. ಸುಮಾರು ಒಂದು 2 ಸೆಟ್ನಾಗ 3 ಮೊಟ್ಟೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ನು ಚೆನ್ನಾಗಿರುತ್ತೆ, ಸೈಡ್ ಡಿಶ್ನು ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ. ನಾವೇನು ಹಾಕಿದ ಇಂಗ್ರೀಡಿಯೆಂಟ್ಸು ಗೊತ್ತಾಗೋದಿಲ್ಲ. ಅದಕ್ಕೆ ನಮ್ಮ ಈ ಒಂದು ರೆಸಿಪಿಯನ್ನು ಶೇರ್ ಮಾಡಿದ್ದೇನೆ. ನೀವು ಇದೇ ಥರನೇ ಮಾಡ್ಕೊಳ್ಳಿ. ಇವಾಗ ಬೇಕಾಗುವಂಥ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಒಂದು 3 ಮೊಟ್ಟೆಯನ್ನು ಇಟ್ಕೊಂಡಿದ್ದೇನೆ. ಇವತ್ತು ನೋಡ್ರಿ, ಈ ಮೊಟ್ಟೆಯಲ್ಲಿ ನಾವು ಇವಾಗ ಇದು ಪಡ್ಡಿನ ಹಂಚನ್ನು ಇಟ್ಕೊಂಡಿದ್ದೇನೆ ರೀ. ಅಂದರೆ ಸುಮ್ಮನೆ ಇಟ್ಕೊಂಡಿರೋದು, ಬಿಸಿ ಮಾಡಿಲ್ಲ. ಪಡ್ಡಿನ ಹಂಚಿನಲ್ಲಿ ನೋಡಿ ನಾವು ಇವತ್ತು ಎಗ್ ಪಡ್ಡನ್ನು ಮಾಡೋಣ ರೀ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಇವಾಗ ನಾನಿಲ್ಲೊಂದು ಬೌಲ್ ತೊಗೊಂಡಿದ್ದೇನೆ ರೀ. ಈ ಬೌಲಿಗೆ ನೋಡಿರಿ, ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡಿದ್ದೀನಿ. ಚಿಕನ್ ಮಸಾಲ ಒಂದು ಅರ್ಧ ಚಮಚ, ಕಾಲು ಚಮಚ ಅರಿಶಿನ, 1 ಚಮಚ ಅಷ್ಟು ಅಚ್ಚ ಖಾರದ ಪುಡಿಯನ್ನು ಇಟ್ಕೊಂಡಿದ್ದೀನಿ ರೀ. ಇವೆಲ್ಲವನ್ನು ಹಾಕೋತಾ ಇದ್ದೀನಿ. ಸ್ವಲ್ಪನೇ ಇದಕ್ಕೆ ನೋಡಿರಿ ಆಯಿಲನ್ನು ಹಾಕ್ಕೊಳ್ಳೋಣ. ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕ್ರಿ. ಅಂದರೆ ನಮ್ಮದು ಇದೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಇವಾಗ ಇದಕ್ಕೆ ನೋಡಿರಿ ನಾವು ಮೊಟ್ಟೆಯನ್ನು ಒಡೆದು ಹಾಕ್ಕೊಳ್ಳೋಣ. ನಾನಿವಾಗ 3 ಮೊಟ್ಟೆ ಲೆಕ್ಕದಲ್ಲಿ ಮಾಡ್ತಾಯಿದ್ದೀನಿ ರೀ. ಇವಾಗ ನಾವು ಇದಕ್ಕೆ ಮೊಟ್ಟೆಯನ್ನು ಹಾಕ್ಬೋದು. ನಾನಿದು ಮೊಟ್ಟೆಯನ್ನು ಒಡೆದು ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಚೆನ್ನಾಗಿ ಇದ್ರ ಜೊತೆಗೇ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾರಿಗೆ ಇಷ್ಟ ಇತ್ತು ಅಂತಂದರೆ ಕಾಳು ಮೆಣಸಿನ ಪುಡಿ ಹಾಕ್ಕೋಬೋದು ರೀ. ಅದನ್ನು ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇದಕ್ಕೆ ನೋಡಿರಿ ನಾವು ಒಂದು ಅರ್ಧ ಲಿಂಬೆ ಹಣ್ಣನ್ನು ಹಿಂಡ್ಕೊಳ್ಳೋಣ. ಅಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಇದು ಲೆಮನಿಗೆ. ಇವಾಗ ನಾನು ಲಿಂಬೆ ಹಣ್ಣನ್ನು ಹಿಂಡ್ಕೊಂಡಿದ್ದೇನೆ ರೀ. ಇವಾಗ ನೋಡ್ಬೋದು ರೀ, ಒಂದು 5-6 ಎಸಳು ಬೆಳ್ಳುಳ್ಳಿಯನ್ನು ಈ ಥರ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಮತ್ತು ಸ್ವಲ್ಪನೇ ಶುಂಠಿಯನ್ನು ಒಂದು ಅರ್ಧ ಇಂಚಿನಷ್ಟು ಶುಂಠಿಯನ್ನು ಹಾಕ್ಕೊಂಡಿದ್ದೇನೆ ರೀ. ಇವಾಗ ಇದಕ್ಕೆ ನೋಡಿರಿ ಒಂದೆರಡು ಹಸಿಮೆಣಸಿನ್ಕಾಯಿ ಈ ಥರನೇ ಹಾಕ್ಕೊಂಡಿದ್ದೇನೆ. ಮತ್ತು ಇದಕ್ಕೆ ನೋಡಿರಿ ಮೀಡಿಯಮ್ ಸೈಜಿಂದು 2 ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೇನೆ. ಈರುಳ್ಳಿ ಇದ್ದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಒಂದು ಮೀಡಿಯಮ್ ಸೈಜಿಂದು ಟೊಮೆಟೊವನ್ನು ಈ ಥರನೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಇದಕ್ಕೆ ಹೊಂದ್ಕೋಬೇಕು ನೋಡಿರಿ ನಮ್ಮದು ಮೊಟ್ಟೆದು ಬ್ಯಾಟ್ರ್ ಒಳಗೆ ಇದನ್ನು. ಅಂದರೆ ಇದು ನಮಗೆ ಊಟದ ಟೈಮಿಗೆ ನೋಡಿರಿ ಸೈಡ್ ಡಿಶ್ನು ಚೆನ್ನಾಗಿರುತ್ತೆ, ಅದನ್ನು ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅಂದರೆ ತುಂಬ ಈಸಿ ಆಗೋವಂಥದ್ದು. ಮೊಟ್ಟೆ ಆಮ್ಲೆಟು ತಿಂದು ಬೇಜಾರಾದಾಗನೇ ಈ ಥರನೇ ಒಂದು ಮೊಟ್ಟೆ ಪಡ್ಡು ಮಾಡ್ಕೊಂಡು ತಿಂದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ದು ಮಿಕ್ಸ್ ಮಾಡೋದಾಗಿದೆ. ಇವಾಗ ನೋಡಿರಿ, ಇದಕ್ಕೇ ನಾನು ಸಣ್ಣಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿ ಹಾಕ್ತಾ ಇದ್ದೇನೆ ರೀ. ಇದನ್ನು ಇದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಂದು ಪಡ್ಡು ಅಂದರೆ ಆಯಿಲ್ ಹಾಕಿ ಇಟ್ಕೊಂಡಿದ್ದೇನೆ ರೀ. ಈಗ ಸ್ಟವನ್ನು ಹಚ್ಚಿದ್ದೇನೆ ರೀ. ನೀವು ನೋಡ್ಬೋದು ಫ್ಲೇಮ್ ನಂದು ಸ್ಲೋನೇ ಇದೆ. ಇಷ್ಟೇ ಫ್ಲೇಮ್ನಲ್ಲೇ ನಾವು ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ. ಇದು ಸ್ವಲ್ಪ ಲೈಟಾಗಿ ಬಿಸಿಯಾಗಿದೆ, ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ಏನಿಲ್ಲ ಅಂದ್ರೆ ಒಂದು 15ರಿಂದ 20 ಸೆಕೆಂಡ್ ತನಕ ಬಿಸಿ ಮಾಡ್ಕೋಬೇಕ್ರಿ. ಇವಾಗ ತುಂಬ ಬಿಸಿ ಆಗಿಲ್ಲ ರೀ ನಮ್ಮದು, ಸ್ವಲ್ಪನೇ ಬಿಸಿ ಆಗಿದೆ. ಅಂದರೆ ಈ ಥರ ಹಿಡಿದ್ರೆ ನಮಗೆ ಅದು ಬಿಸಿ ತಾಗಬೇಕು ನೋಡ್ರಿ. ಇಷ್ಟು ಹಿಡಿದ್ರೆ ಅವಾಗಲೇ ನಾವು ಇವನ್ನು ನಾವು ನೋಡ್ರಿ ಒಂದೊಂದೇ ನಾವು ಸ್ವಲ್ಪ ಸ್ವಲ್ಪನೇ ಹಾಕೋತ ಹೋಗ್ಬೇಕು. ನೋಡ್ಬೋದು ತುಂಬ ಹೆವಿ ಬಿಸಿ ಮಾಡಿಲ್ಲ ನಾನು, ಸ್ವಲ್ಪ ಸ್ವಲ್ಪನೇ ಬಿಸಿ ಮಾಡಿದ್ದೀನಿ. ಅಂದರೆ ತುಂಬ ಬಿಸಿ ಮಾಡಿದ್ರೆ ನೋಡಿರಿ ಒಂದು ಕಡೆ ಆಗುತ್ತೆ, ಒಂದು ಕಡೆಗೆ ಬೇಯೋದಿಲ್ಲ. ಹಾಗಾಗಿ ನಾನು ಈ ಥರನೇ ಹಾಕ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಾನು ಎಲ್ಲ ಪಡ್ಡಿಗೂ ಸ್ವಲ್ಪ ಸ್ವಲ್ಪನೇ ಅಂದರೆ ಫುಲ್ಲನೇ ಹಾಕ್ಕೊಂಡಿದ್ದೇನೆ. ಅಂದರೆ ಇದೇ ಥರನೇ ಲೈಟ್ನಲ್ಲೇ ಈಗ ನಾನು ಫಸ್ಟಿಗೆ ನಿಮಗೆ ಉರಿ ತೋರಿಸಿದ್ದೀನಲ್ರಿ, ಅದೇ ಉರಿನಲ್ಲೇ ನಾವು ಇದನ್ನು ನಿಧಾನವಾಗಿಯೇ ಬೇಯಿಸಬೇಕು. ತುಂಬ ಹೈ ಫ್ಲೇಮು ಇರಬಾರ್ದು ರೀ. ಇದು ಏನಿಲ್ಲ ಅಂದ್ರೆ ಒಂದು 2 ನಿಮಿಷಗಳ ಕಾಲ ಬೇಯಿಸಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು 1 ನಿಮಿಷಗಳ ಕಾಲ ಆಗಿದೆ. ನೋಡ್ಬೋದು ನಮ್ಮದು ನಿಧಾನ ಸ್ಲೋ ಫ್ಲೇಮ್ನಲ್ಲೇ ನಾ ಈ ಥರನೇ ಬೇಯಿಸ್ತಾ ಇದ್ದೇನೆ ರೀ. ಇದು ಬೇಯಬೇಕಾದ್ರೆ ನಿಮಗೆ ಈಗ ನಾವು ಆಮ್ಲೆಟ್ ಹಾಕಿದಾಗ ಯಾವ ಥರ ಬರ್ತದೆ ನೋಡಿರಿ ಪರಿಮಳ, ಅದೇ ಥರನೇ ಬರುತ್ತೆ ನೋಡ್ಬೋದು. ಇವಾಗ ನೋಡಿರಿ, ನಾವು ಇದನ್ನು ಸ್ವಲ್ಪ ನಿಧಾನವಾಗಿಯೇ ತಿರುಗಿಸಿ ಹಾಕ್ಕೋಬೇಕ್ರಿ. ಈ ಥರನೇ ನೋಡ್ಬೋದು ನಮ್ಮದು ನಾವು ಅಕ್ಕಿದು ರುಬ್ಬಿ ಯಾವ ಥರ ಮಾಡ್ತೀವಿ ನೋಡಿರಿ, ಅದೇ ಥರ ನಮ್ಮದು ಪಡ್ಡು ರೆಡಿಯಾಗಿದೆ. ನೋಡ್ಬೋದು ತುಂಬ ಸುಲಭವಾಗಿ ಬರುತ್ತೆ. ಅಂದರೆ ಇದು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಈ ಥರನೇ ಮಾಡಿದ್ರೆ ಸುಲಭವಾಗಿ ನಮಗೆ ಮೊಟ್ಟೆ ಆಮ್ಲೆಟ್ ಪಡ್ಡು ರೆಡಿಯಾಗುತ್ತೆ. ತುಂಬ ಸುಲಭವಾದಂಥ ವಿಧಾನದಲ್ಲಿ ಮಾಡ್ಬೋದು. ಇವಾಗ ನೋಡ್ಬೋದು ರೀ, ನಮ್ಮದು ಎಲ್ಲ ಪಡ್ಡನ್ನು ನಾನು ತಿರುಗಿಸಿದ್ದೇನೆ. ಇದು ಮಧ್ಯಕ್ಕೆ ಉರಿ ಚೆನ್ನಾಗಿ ಹಿಡಿಯುತ್ತೆ ನೋಡ್ರಿ, ಹಾಗಾಗಿ ಉರಿ ಚೆನ್ನಾಗಿ ಬಿಸಿ ಆಗಿದೆ. ಈ ಸೈಡ್ನಲ್ಲಿ ಸ್ವಲ್ಪನೇ ಇದು ಬಿಸಿ ಆಗಿಲ್ಲ, ಸ್ವಲ್ಪನೇ ಇವಾಗ ಫ್ಲೇಮ್ ಜಾಸ್ತಿ ಮಾಡ್ಕೊಂಡು ಸ್ವಲ್ಪ ಈ ಥರನೇ ಸೈಡಲ್ಲಿ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕ್ರಿ. ಇವಾಗ ಈ ಸೈಡ್ನು ಒಂದು 15ರಿಂದ 20 ಸೆಕೆಂಡ್ ಥರ ನಾವು ಇದನ್ನು ಬೇಯಿಸ್ಕೋಬೇಕ್ರಿ. ಇವಾಗ ನಮ್ದು 20 ಸೆಕೆಂಡ್ ಬಿಟ್ಟಿದ್ದೀನಿ ನೋಡಿರಿ. ಇದು ಚೆನ್ನಾಗಿ ನಮ್ಮದು ಬೆಂದಿರುತ್ತೆ. ಅಂದರೆ ಮಧ್ಯಕ್ಕಿಂದ ಭಾಗದಾಗಿರ್ಬೋದು, ಸೈಡ್ಸಿಂದ ಆಗಿರ್ಬೋದು ರೀ. ಇದು ನೋಡ್ಬೋದು ಚೆನ್ನಾಗಿ ಇದನ್ನು ನಾವು ಈ ಥರ ಬೇಯಿಸ್ಕೊಂಡಾಗ ನೋಡಿರಿ ಕಲರ್ ಚೇಂಜ್ ಆಗಿದೆ. ಈ ಥರ ಆದರೆ ನಮಗೆ ಒಳಗಡೆನೂ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಇದನ್ನು ನೋಡ್ಬೋದು ನಮ್ಮದೆಲ್ಲನೂ ಚೆನ್ನಾಗಿಯೇ ಬೆಂದಿದೆ. ನೋಡ್ಬೋದು ಪಡ್ಡು ನಮ್ಮದು ಮೊಟ್ಟೆ ಪಡ್ಡು ತುಂಬ ಚೆನ್ನಾಗಾಗಿದೆ, ಒಳ್ಳೆಯ ಒಂದು ಚಂದ ಇದೆ. ಇವಾಗ ನಾವು ಒಂದೊಂದೇ ಪಡ್ಡನ್ನು ತೆಗೆದು ಇಟ್ಕೋಬೇಕ್ರಿ. ಇಲ್ಲಿ ನಾನು ತಟ್ಟೆ ಇಟ್ಕೊಂಡಿದ್ದೀನಿ ನೋಡಿರಿ. ಇಲ್ಲಿ ನಾನು ಒಂದೊಂದೇ ಈ ಥರನೇ ಪಡ್ಡನ್ನು ತೆಗೆದಿಟ್ಕೋತಾ ಇದ್ದೀನಿ.
ಇವಾಗ ನೋಡ್ಬೋದು, ನಾನು ಇನ್ನೊಂದು ಸೆಟ್ಟನ್ನು ಹಾಕ್ಕೊಂಡಿದ್ದೇನೆ ರೀ. ಇದನ್ನು ಮುಚ್ಚಳವನ್ನು ಮುಚ್ಚಿ ಇಡ್ತಾ ಇದ್ದೇನೆ. ಇವಾಗ ನೋಡ್ಬೋದು, ನಮ್ಮದು ಪಡ್ಡು ರೆಡಿ ಆಗಿದೆ ರೀ. ತುಂಬ ಚೆನ್ನಾಗಿ ನಮ್ಮದು ಪಡ್ಡು ನೋಡ್ಬೋದು ರೀ, ತುಂಬ ಟೇಸ್ಟಾಗಿ ರೆಡಿಯಾಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.